ಸಂಸ್ಥೆಯಿಂದ ನಾವು ಆಹ್ವಾನಿಸ್ತಿದ್ದೀವಿ. ಪ್ರತಿಯೊಬ್ಬರು ಕಲೀರಿ, ಪ್ರತಿಯೊಬ್ಬ ವ್ಯಕ್ತಿಯು ಸಹ ಜ್ಞಾನವಂತನಾಗಲಿ. ಜನರು ಆರೋಗ್ಯ, ಸಂಪತ್ತು, ಸಮೃದ್ಧಿ ಪಡೆಯಲು ಸಹಾಯ ಮಾಡ್ತೀವಿ ತರಗತಿಗಳಲ್ಲಿ ಅತೇಂದ್ರಿಯ. ಕೊನೆ ಇದ್ರ ಜೊತೆಯಲ್ಲಿ ಹೌದು, ನಾವು ಜೀವನದಲ್ಲಿ ಸಹಾಯ ಪಡಿಸೋ ನೀವು ನೋಡಿ ಈ ವೃತ್ತಿ ಜೀವನದಲ್ಲಿ ಯಾವ ರೀತಿ ಬರುತ್ತೆ ಇದನ್ನೆಲ್ಲ ನೋಡ್ಬೋದು. ಇಲ್ಲಿ ಇದೆ ಈ ಅಡ್ವೊಕೇಟ್ advbabuguruji.com ಅಂತ ಇರುತ್ತೆ, ಅದ್ರಲ್ಲಿ ನೋಡ್ಬೋದು. ನಮ್ಮ ಸಂಸ್ಥೆ ಪ್ರಾಚೀನ ಗುರು ಸಂಸ್ಥೆಯ ಇತಿಹಾಸ ಹೊಂದಿದ್ದು ಅದೇ ರೀತಿಯಲ್ಲಿ ಹೇಳ್ಕೊಡ್ತೀವಿ. ಪ್ರತಿಯೊಬ್ಬ ವ್ಯಕ್ತಿನೂ ಆಧ್ಯಾತ್ಮಿಕವಾಗಿ ಸಬಲೀಕರಣಗೊಳಿಸುವುದು ನಮ್ಮ ಸಂಸ್ಥೆಯ ಸಂಕಲ್ಪವಾಗಿದೆ. ಜೊತೆಲಿ ಈ ಅತೇಂದ್ರಿಯ ನಿಗೂಢ ವಿಜ್ಞಾನಗಳು ಇವಾಗ ನಿಮ್ಗೆ ಪ್ರಾಕ್ಟಿಕಲ್ ಅಂತ ತೋರಿಸಲ್ಲ, ಇದಕ್ಕಿಂತ ಅದ್ಭುತವಾದಂತ ನಿಗೂಢವಾದಂತ ವಿದ್ಯೆಗಳು ಸಹ ಹೇಳ್ತೇನೆ. ಇವು ಯಾರಿಗೆ ಉಪಯೋಗ ಆಗುತ್ತಂದ್ರೆ ಈ ಸಮಸ್ಯೆಗಳಿದೆ ನೋಡಿ. ನೀವು ಸಮಸ್ಯೆಗಳಿಂದ ಬಳಲ್ತಿದ್ದೀರ ಅಂದ್ರೆ ಆರ್ಥಿಕ ಸಮಸ್ಯೆಗಳು ಇದಾವ ನಿಮ್ಮ ಲೈಫಲ್ಲಿ, ಮತ್ತೆ ಮಾನಸಿಕ ಸಮಸ್ಯೆಗಳು ಇದಾವ ನಿಮ್ಮ ಲೈಫಲ್ಲಿ, ನಿದ್ರೆಹೀನತೆ ಸಮಸ್ಯೆಗಳು ಇದಾವ ನಿಮ್ಮ ಲೈಫಲ್ಲಿ, ಮತ್ತೆ ನಕಾರಾತ್ಮಕ ಶಕ್ತಿಯ ಸಮಸ್ಯೆಗಳಿದಾವ, ಆರೋಗ್ಯದ ಸಮಸ್ಯೆಗಳು, ಔಷಧ ರಹಿತ ಸಂತೋಷ ಭರಿತ ಜೀವನವನ್ನು ನೀವು ಮಾಡ್ಬೇಕಂತ ಇದ್ದೀರಾ, ಅದು ನಿಮಗೆ ಸಹಾಯ ಮಾಡುತ್ತೆ. ಮತ್ತೆ ಒತ್ತಡ, ಆತಂಕ, ಖಿನ್ನತೆಯಿಂದ ಬಳಲುತ್ತಿದ್ದೀರಾ, ಅದಕ್ಕೂ ಸಹಾಯ ಮಾಡುತ್ತೆ. ಮತ್ತೆ ಕೆಲಸದಲ್ಲಿ ನಕಾರಾತ್ಮಕ ಚಿಂತನೆ, ಜೀವನದಲ್ಲಿ ಸಾಮರಸ್ಯದ ಕೊರತೆ, ಮತ್ತೆ ಆರ್ಥಿಕ ಹಣದ ಕೊರತೆ ಸಮಸ್ಯೆ ಬಳಲುತ್ತಿದ್ದೀರಾ ಅದು, ಮತ್ತೆ ಪೂರ್ವ ಜನ್ಮ ಸಂಮೋಹನಿ ಚಿಕಿತ್ಸೆ, ಇವನ್ನೆಲ್ಲ ಏನಪ್ಪಾ ಅಂದ್ರೆ ಮಾನಸಿಕವಾಗಿ ಎಲ್ಲ ಟಚ್ ಆಗುತ್ತೆ. ಮೈಗ್ರೇನ್ ಈ ರೀತಿ ಪ್ರಾಬ್ಲಮ್ ಬಳಲ್ತಿದ್ರ ಅದಕ್ಕೂ ಅನುಕೂಲ ಆಗುತ್ತೆ. ನಮ್ಮ ಸಂಸ್ಥೆ ಫೋಟೋ ಗ್ಯಾಲರಿ ಇದೆಲ್ಲ ಏನೇನಿದೆ ಪ್ರತಿಯೊಂದಿದೆ. ಈ ಟೈಪ್ ಎಲ್ಲ ನೀವು ಯಾರು ಮಾರ್ಕ್ ಹಾಕಿ ಎಲ್ಲ ನೋಡ್ಬೋದು. ನಾವು ಯಾರ್ಯಾರಿಗೆ ಇಲ್ಲಿ ಮಟ್ಟ ದೀಕ್ಷೆ ಕೊಟ್ಟಿದ್ದೆ ಫಿಸಿಕಲ್ ಆಗಿ ಕೊಟ್ಟಿರೋದು. ಪುನಃ ಆಮೇಲೆ ಒಂದು ವಿಡಿಯೋ ಬರುತ್ತೆ, ಇದು ಸೆಂಟ್ರಿಂದು ಪುನರ್ಜನ್ಮ ಯಾವ ಪಾಸ್ಟ್ ಆಫ್ ರಿಗ್ರೆಷನ್ ಯಾವ ರೀತಿ ಟ್ರೀಟ್ ಮಾಡ್ತೀವಿ ಅಂತೇಳಿ. ಆಮೇಲೆ ಇದು ಕ್ಲಾಸ್ಗಳು ಎಷ್ಟು ದಿನ ನಡೀತಾವ? 48 ದಿನ ನಡೀತಾವ. ಒಂದಿನಲ್ಲ ಎರಡು ದಿನ ಅಲ್ಲ. ನೀವು ಎಲ್ಲೆಲ್ಲ ಗೂಗಲ್ ಅಲ್ಲೇ ನಾನು ಒಂದೊಂದು ರೇಖಿದ್ರು ಸಹ ಯಾವ ಒಂದು ವಿದ್ಯೆ ಕೊಡ್ತೀನಿ ಗೂಗಲ್ ಅಲ್ಲಿ ಹಾಕಿ ಸರ್ಚ್ ಮಾಡ್ಬಿಡಿ, ರೇಟ್ ನಿಮಗೆ ಗೊತ್ತಾಗ್ಬಿಡುತ್ತೆ ರೇಟ್. ಪುನಃ ನಾನು ಫಿಸಿಕಲಿ ಮಾತ್ರ ಹೈ ರೇಟೇ ನಂದು. ಪುನಃ ಆನ್ಲೈನ್ ಅಲ್ಲಿ ಇರೋರಿಗೆ, ಆನ್ಲೈನ್ ಯಾರು ಅಂತಾರೆ ಅವರಿಗೆ ಮಾತ್ರ ಡಿಸೆಂಬರ್ 1ರಂದ ಅಂತ ಹೇಳಿದೆ, ಡಿಸೆಂಬರ್ 10ನೇ ತಾರೀಕಿಂದ ಸ್ಟಾರ್ಟ್ ಮಾಡ್ತಾ ಇದೀವಿ. ಓಕೆನಾ? ಮೆಥಡ್ ನನ್ ಬಗ್ಗೆ ಹಿಸ್ಟ್ರಿ ಸಹ ಇದೆ, ಪ್ರತಿಯೊಂದು ಏನೇನು ಕಳಿಸ್ಕೊಡ್ತೀನಿ, ನಾನು ಏನೇನು ವಿದ್ಯೆಗಳು ಕಲ್ತಿದ್ದೀನಿ ಇಲ್ಲಿ ಮಟ್ಟ ಅದನ್ನು ಸಹ ಇದೆ. ನಾನು ಗೂಗಲ್ ನಲ್ಲಿ ಸಹ ಏನೇನಿರುತ್ತೆ ಅದನ್ನು ಸಹ ಪೂರ್ತಿಯಾಗಿ ಡೀಟೇಲ್ ಇದೆ. ಆಮೇಲೆ ಯತ್ ಭಾವಂ ತತ್ ಭವತಿ ಅಂದ್ರೆ ನಮ್ಮ ಜೀವನ ಏನ್ ಮಾಡ್ಕೊಬೇಕು ಅಂಬೋದಕ್ಕ ನಮ್ಮ ಲೈಫ್ ಮೇಲೆ ಡಿಪೆಂಡ್ ಮಾಡುತ್ತೆ. ಯತ್ ಭಾವಂ ತತ್ ಭವತಿ ಅಂತಿದೆ. ಅದೊಂದು ಸಹ 48 ದಿನ ಲೈವ್ ಕ್ಲಾಸ್ಗಳು. ಇದರಲ್ಲಿ ಮೇನ್ ನೀವ್ ಏನ್ ಕಲಿತೀರಪ್ಪ ಅಂತ ಹೇಳಿದ್ರೆ ಕೋರ್ಸ್ ಡೀಟೇಲ್ ಬೇಕಲ್ಲ, ರೇಖಿ ಕೋರ್ಸ್ ಪ್ರಥಮ ಹಂತ ಮತ್ತು ರೇಖಿ ಕೋರ್ಸಿನ ದ್ವಿತೀಯ ಹಂತ. ನೀವು ಇಲ್ಲಿ ಮಟ್ಟ ಕೇಳಿರ್ಬೋದು. ರೇಖಿ ಕೋರ್ಸ್ ಎಲ್ಲಾನ ಹಾಕಿದ್ರು ಸಹ ನೀವು ಬೇಕಾದ್ರೆ ನೋಡಿ, reiki course first course second course ಏನೇನ್ ರೇಟ್ ಇದೆ ನೀವು ಸರ್ಚ್ ಮಾಡ್ಕೊಳ್ಳಿ ಪುನಃ. ಆಮೇಲೆ ಎರಡನೇದು ಸ್ವಯಂ ಸಂಮೋಹನ ತಂತ್ರ ಚಿಕಿತ್ಸೆ. ಇವಾಗ ಸೂಕ್ತ ಮನುಷ್ಯನ ಶಕ್ತಿ ಏನ್ ಮಾಡಿದನಲ್ಲ ಇದ್ರ ಸ್ವಲ್ಪ ಡೀಪ್ಲಿ ಹೋಗ್ತೀವಿ. ಜಸ್ಟ್ ಒಂದು 5 ನಿಮಿಷ, 5 ನಿಮಿಷ 10 ನಿಮಿಷ ಮಾಡಿದೆ ನಿಮ್ದು ಇನ್ನ ಅದ್ಭುತವಾಗಿ ಡೀಪ್ಲಿ ಹೋಗುತ್ತೆ.
ಮತ್ತೆ ಅದ್ರ ಜೊತೆಗೆ ಪ್ರಭಾವಲಯದ ಶಕ್ತಿ ಶುದ್ಧೀಕರಣ ಮತ್ತು ಚೈತನ್ಯಗೊಳಿಸುವುದು. ಅದು ಯಾವ ರೀತಿ ಇರುತ್ತಪ್ಪ ಅಂದ್ರೆ ನಮ್ಮ ಅವರ ಸೂಕ್ಷ್ಮತೆ, ಅವರ ನಮ್ಮ ರೋಗ ರುಜಿನಗಳು ಪ್ರತಿ ಒಂದು ಏನಿರುತ್ತೆ ಅಂದ್ರೆ ನಮ್ಗೆ ಅದೇ ರೀತಿಯಿಂದ ಬರ್ತಾ ಇರ್ತಾವ. ನಮ್ಮ ಅವರ ಯಾವ ರೀತಿ ಇರುತ್ತೆ, ನಮ್ಮ ಮ್ಯಾಗ್ನೆಟ್ ಇದ್ರೆ ಕೆಬ್ಬಣನೇ ಅಟ್ರಾಕ್ಟ್ ಮಾಡುತ್ತೆ, ಕೆಬ್ಬಣ ಯಾವಾಗಲೂ ಅಟ್ರಾಕ್ಟ್ ಆಗಲ್ಲ. ಅದೇ ರೀತಿಯಲ್ಲಿ ನಮ್ಮ ಅವರ ಯಾವ ರೀತಿ ಇರುತ್ತೆ ಅದ್ರ ಮಾರುತಿಯ ಪರ್ವ ಅಂತ ಬರುತ್ತೆ. ಮಾರುತಿಯ ಪರ್ವ ರಹಸ್ಯ ಶಾಸ್ತ್ರದ ಪ್ರಕಾರ ಹನುಮಂತನದ ಏನೇನಿರುತ್ತೆ ಅದನ್ನ ಶಕ್ತಿ ಯಾವ ರೀತಿ ಜಾಗೃತಿ ಮಾಡಬೇಕು ಅದನ್ನು ಸಹ ಹೇಳ್ತೇನೆ. ಆಮೇಲೆ ಸಂಖ್ಯಾಶಾಸ್ತ್ರ ಮೇನ್ ಬರೋದು ಸಂಖ್ಯಾಶಾಸ್ತ್ರ ಬರುತ್ತೆ. ಈ ಸಂಖ್ಯಾಶಾಸ್ತ್ರ ನೋಡಿ, ಹೊರಗಡೆ ನಾನು 21,000 ರೂಪಾಯಿ ಮೌಲ್ಯ ಅಂತ ಹಾಕಿದ್ರೆ ಇನ್ನು ಜಾಸ್ತಿನೇ ಇದೆ, ಇನ್ನು ಜಾಸ್ತಿನೇ ಇದೆ. ಅದು ಸಹ ಅದ್ರ ಇನ್ಕ್ಲೂಡಿಂಗ್. ಮತ್ತೆ ಅದಾದ್ಮೇಲೆ ಮೊಬೈಲ್ ಸಂಖ್ಯೆ ಶಾಸ್ತ್ರ, ಬರೀ ನಾನು ಮೊಬೈಲ್ ಸಂಖ್ಯೆ ಯಾರಿಗನ್ನ ಡಿಸೈಡ್ ನಾನ್ ಚಾರ್ಜ್ ಮಾಡ್ಕೊಂಡು 11,000 ರೂಪಾಯಿ ಫೀಸ್ ಮಾಡ್ತೀನಿ ನಾನು. ನಿನ್ನೆನೂ ಒಬ್ರದ್ದು ಇದು ನಿನ್ನ ಇಬ್ಬರದ್ದು ಕನ್ಸಲ್ಟೇಷನ್ ಮಾಡಿದ್ರೆ ಅವ್ರದ್ದೆಲ್ಲ ಆಯ್ತು. ಪುನಃ ಇದನ್ನ ಮತ್ತೆ ನಮ್ಮ ಜನ್ಮ ದಿನಾಂಕದ ಅದೃಷ್ಟ ಯಂತ್ರ ಮತ್ತೆ ಸಂಪತ್ತಿನ ಯಂತ್ರ ಯಾವ ರೀತಿ ಇರುತ್ತೆ, ಅದನ್ನು ಸಹ ನೀವು ಅರ್ಥ ಮಾಡ್ಕೊಂಡ್ಬಿಡ್ಬೋದು. ನಮ್ಮ ಪ್ರತಿಯೊಬ್ಬ ಡೇಟ್ ಆಫ್ ಬರ್ತ್ ಸಹ ಆ ಡೇಟ್ ಆಫ್ ಬರ್ತ್ ಪ್ರಕಾರನೇ ಅಂತರನು ಸಹ ನಾನು ಈ ಒಬ್ಬರಿಗೆ ಒಂದೊಂದು ಕ್ಯಾಂಡಿಡೇಟ್ ಒಂದು ಅದೃಷ್ಟದ ಯಂತ್ರ ಮತ್ತೆ ಸಂಪತ್ತಿನ ಯಂತ್ರ ಇವೆರಡನ್ನು ಸಹ ಲಕ್ ಯಂತ್ರ, ಅದೃಷ್ಟ ಮಣಿ ಯಂತ್ರ ಅಂತ ಹೇಳ್ತೀವಿ, ಅವೆರಡನ್ನು ಮಾಡಿಕೊಡ್ತೀನಿ. ಲೈಫ್ ಅಲ್ಲಿ ಯಾವ ರೀತಿಯಲ್ಲಿ ಮಾಡಬೇಕು, ನೀವೇ ಮಾಡಿದ್ರೆ ಯಾವ ರೀತಿ ಮಾಡಬೇಕು ಅದನ್ನು ಸಹ ಹೇಳ್ಕೊಡ್ತೀನಿ. ಅದಾದ್ಮೇಲೆ ದೈವಿಕ ಮತ್ತು ಆಧ್ಯಾತ್ಮಿಕ ಮಂತ್ರಗಳು. ಇವಾಗ ಓಮ್ನಿಂದ ಹಿಡಿದು ಪ್ರತಿಯೊಂದು ತಾಯಿ ಜಗಜ್ಜನಿನೇ ಮಂತ್ರಗಳನ್ನು ಸಹ ನೀವು ಕಲಿಬಹುದು. ಓಂ ಅಂದ್ರೆ ಏನು, ಇದನ್ನ ಯಾರ ಶಕ್ತಿ ಪ್ರಭಾವ ಬರುತ್ತೆ, ಯಾವ ರೀತಿ ಇರುತ್ತೆ, ಆಮೇಲೆ ಶ್ರೀಮ್ ಅಂದ್ರೆ ಏನು, ಆಮೇಲೆ ಕ್ಲೀಮ್ ಅಂದ್ರೆ ಏನು, ಆಮೇಲೆ ಕ್ರೀಮ್ ಅಂದ್ರೆ ಏನು, ಆಮೇಲೆ ಲೀಮ್ ಅಂದ್ರೆ ಏನು, ಓಂ ಬ್ರಹ್ಮ ಅಂದ್ರೆ ಏನು, ಆಮೇಲೆ ಐಮ್ ಕ್ರೀಮ್ ಅಂದ್ರೆ ಏನು, ಇವೆಲ್ಲ ಮಂತ್ರಗಳು ನೀವು ಅರ್ಥ ಮಾಡ್ಕೊಂಡ್ಬಿಟ್ರೆ ನಿಮ್ಮ ದೇಹದಕ್ಕೆ ಯಾವ ರೀತಿ ಫ್ರೀಕ್ವೆನ್ಸಿ ಟಚ್ ಆಗುತ್ತೆ ಅದನ್ನು ಸಹ ಇದರಲ್ಲಿ ಕಲಿಬಹುದು. ಆಮೇಲೆ ನಾವು ಪೂರ್ತಿಯಾಗಿ ಒಂದೇ ಸತಿ ಕೊಡ್ಬೇಕಂದ್ರೆ what you pay ಅಂದ್ರೆ 12,000 ಒಂದೇ ಸತಿ ಕೊಡ್ಬೇಕು ಎಂಬುದು ಕೂಡ ಇಲ್ಲ. ಇಲ್ಲಿ ನೋಡಿ, ಈ ಪ್ರಾಣ ಶಕ್ತಿ, ನಕಾರಾತ್ಮಕ ಶಕ್ತಿ ಮತ್ತು ಆತ್ಮಶಕ್ತಿ ಪ್ರತಿಯೊಂದನ್ನು ಸಹ ಕಲಿಸಿಕೊಡ್ತೀವಿ. ಅಲ್ಲಿ ನೀವು ಕಲಿಯುವಂತ ಏನಪ್ಪಾ ಅಂದ್ರೆ ನ್ಯೂಮರಾಲಜಿಯಲ್ಲಿ ಚಾಲ್ಡಿಯನ್ ಸಂಖ್ಯಾಶಾಸ್ತ್ರ ಕಲಿತೀವಿ, ಲೋಶೋ ಗ್ರಿಡ್ ಕಲಿತೀವಿ, ವೈದಿಕ ಸಂಖ್ಯಾಶಾಸ್ತ್ರ, ಪೈಥಾಗರಸ್ ಮತ್ತು ಮೊಬೈಲ್ ಸಂಖ್ಯೆ. ಇವನ್ನ ನಿಮ್ ಮೊಬೈಲ್ ನ ನೀವೇ ಡಿಸೈಡ್ ಮಾಡ್ಬೋದು. ನೀವೇ ಒಂದು ಮೊಬೈಲ್ ನಂಬರ್ ನೀವು ಯಾರಿಗನ್ನ ಪ್ಲಾನ್ ಮಾಡಿ ಕೊಟ್ರೆ ಅನ್ಕೊಳ್ಳಿ, ಇಲ್ಲ ನಿಮ್ದು ನೀವೇ ಮಾಡ್ಕೊಂಡ್ರೆ ಅನ್ಕೊಳ್ಳಿ, 12,000 ರೂಪಾಯಿ ನಾ ಚಾರ್ಜ್ ಮಾಡ್ತಾ ಅದ್ರಲ್ಲೇ ನೀವು ಕಲ್ತು ಬಿಡ್ತೀರಿ ಸತ್ಯವಾಗಿ. ಅದ್ರ ಜೊತೆಯಲ್ಲಿ ನ್ಯೂಮರಾಲಜಿ ಯಂತ್ರ, ಸೌಂಡ್ ಯಂತ್ರ ಕೆಲವೊಂದು ಬರ್ತಾವ, ಪೈಥಾಗರಸ್, ಇವನ್ನೆಲ್ಲ ಕಲಿತೀರ.
ಲಾಸ್ಟಿಗೆ ಏನಪ್ಪಾ ಅಂದ್ರೆ ನಾವು ಬಯಸೋದು ಏನಿದೆ, ಕೋರ್ಸ್ ಅಲ್ಲಿ ಏನೇನ್ ಹೇಳ್ಕೊಡ್ತೀವಿ. ನಾನು ಹೌದು ಖಂಡಿತವಾಗಿ ಪರಿಚಯ ಏನಿದೆ, ರೇಖಿದು ಪ್ರಥಮ ಯಾವ ರೀತಿ ಇದೆ ಎಲ್ಲ ಪೂರ್ತಿ ಡಿಟೇಲ್ ಇದೆ. ಈ ಪಾಯಿಂಟ್ ಅನ್ನ ಕ್ಲಿಕ್ ಮಾಡಿದ್ರೆ ಎಲ್ಲಾ ತೋರಿಸುತ್ತೆ, ಎಲ್ಲರೂ ನೋಡಿ. ನಮ್ಮ ಸಂವಹನ ಚಿಕಿತ್ಸೆಯಲ್ಲಿ ನೀವ್ ಏನ್ ಕಲಿತೀರ ಅದನ್ನು ಸಹ ಡಿಟೇಲ್ ಆಗಿ ಹಾಕ್ಬಿಟ್ಟಿದ್ದೀನಿ. ಆಮೇಲೆ ಪ್ರಭಾವಲಯ ಶುದ್ಧೀಕರಣ ನೀವ್ ಏನೇನ್ ಕಲಿತೀರ, ಗಂಗಾ ಜಲದಿಂದ ಏನೇನ್ ಯಾವ ರೀತಿ ಮಾಡ್ಕೊಬೇಕು, ಪ್ರತಿಯೊಂದು ಶಾಸ್ತ್ರ ಮಾರುತಿ ಪರ್ವವನ್ನು ಸಹ ಅದನ್ನು ಹೇಳುತ್ತೆ, ಪ್ರತಿಯೊಂದು ಇರುತ್ತೆ. ಇಷ್ಟು ಕಲ್ತ್ರೆ ಸಂಖ್ಯಾಶಾಸ್ತ್ರದ ಏನೇನಿರುತ್ತೆ ಪ್ರತಿಯೊಂದು ಡೀಪ್ಲಿ ಇದೆ ನೋಡಿ ಸಂಖ್ಯಾಶಾಸ್ತ್ರ. ಮತ್ತೆ ಮೊಬೈಲ್ ಸಂಖ್ಯಾಶಾಸ್ತ್ರ ಸಹ ಇರುತ್ತೆ. ಮತ್ತೆ ಜನ್ಮ ದಿನಾಂಕದ ಅದೃಷ್ಟ ಯಂತ್ರ ಮತ್ತು ಜನ್ಮ ದಿನಾಂಕದ ಸಂಪತ್ತಿನ ಅಂದ್ರೆ ಮನಿ ಯಂತ್ರ ಮತ್ತು ಲಕ್ ಯಂತ್ರ ಇವೆರಡೂನು ಬರುತ್ತೆ. ಆಮೇಲೆ ಆಧ್ಯಾತ್ಮಿಕ ಮಂತ್ರಗಳು ಇವು ಯಾವ ರೀತಿ ಮಂತ್ರಗಳು ಮಾಡ್ತಾವ, ಈ ಮಂತ್ರಗಳು ವಾಯು ಮೂಲಕ ಅಲೆಗಳನ್ನು ಸೃಷ್ಟಿಸಿ ಅಗೋಚರ ಶಕ್ತಿಯ ವೈಜ್ಞಾನಿಕ ವಿಜ್ಞಾನ ಇದು ವಿದ್ಯಮಾನವಾಗಿದೆ. ಅದು ಮಂತ್ರ ಯಾವಾಗಲೂ ಶುದ್ಧ ಹಾಗೂ ಪ್ರಾಮಾಣಿಕವಾಗಿ ಮಾಡಿದ್ರೆ ಅದ್ರ ಫಲ ಖಂಡಿತವಾಗಿ ಅನುಭವಿಸಬಹುದು. ದೃಢವಾದ ಆತ್ಮವಿಶ್ವಾಸ ಬಹಳ ಮುಖ್ಯ. ಯಾರು ಯಾವುದೇ ಮಂತ್ರನ ಅನುಷ್ಠಾನ ಮಾಡಬೇಕಾದ್ರೆ ಗುರುಮುಖನೇ ಮಾಡ್ಬೇಕು. ನಾವು ಯೂಟ್ಯೂಬ್ ಅಲ್ಲಿ ನೋಡ್ಬಿಟ್ಟು ಇಲ್ಲಪ್ಪ ಅಂದ್ರೆ ಅಲ್ಲಿಲ್ಲೇ ಮಾಡಿದೀವಿ ಅಂತ ಹೇಳಿದ್ರೆ ಅದು ಕರ್ಮದ ನೆಗೆಟಿವ್ ಸಹ ಎಫೆಕ್ಟ್ ಆಗೇ ಆಗುತ್ತೆ. ನಾನು ನಿಮಗೆ ಯಾವ ರೀತಿಯಿಂದ ಹೇಳಿ ಅದ್ರಸ್ತಾ ಇಲ್ಲ. ಲಾಸ್ಟ್ನೇದು ಪೇಮೆಂಟ್ ಇಂದ ಎಲ್ಲರಿಗೂ ಪೇಮೆಂಟ್ ಬಂದ್ಬಿಡ್ತಲ್ಲ, ಬಹಳ ಕಡಿಮೆ ರೇಟಲ್ಲಿ 48 ದಿನ ಅಂತಂದ್ರೆ ನೀವೇ ಆಲೋಚನೆ ಮಾಡಿ ಎಷ್ಟು ತಿಂಗಳಾಗುತ್ತೆ. ಕನಿಷ್ಠ ಪಕ್ಷ 3 ತಿಂಗಳ ಮೇಲೆ ಆಗುತ್ತೆ, 3 ತಿಂಗಳು ಕನಿಷ್ಠ ಆಗುತ್ತೆ. ಪುನಃ ಪ್ರತಿದಿನ 1.5ರಿಂದ 2 ತಾಸು ಕ್ಲಾಸ್ ಇದ್ದೇ ಇರುತ್ತೆ. ಈ ಪ್ರತಿಯೊಂದನ್ನ ಸಹ ನೀವು ಈಸಿ ವೇಯಿಂದ ಅರ್ಥ ಮಾಡ್ಕಿದೆ. ಸ್ವಲ್ಪ ಅಂದ್ರೆ ಫಸ್ಟ್ ಪೇಮೆಂಟ್ ಸೀಟ್ ಯಾರಿಗೆ ಬೇಕಾಗಿರುತ್ತೋ ಅವ್ರು ಮಾತ್ರ ಬರೀ 1000 ರೂಪಾಯಿ ಕೊಟ್ಟು ಬುಕ್ ಮಾಡೋದಿರುತ್ತೆ. ಇಲ್ಲಿ 1000 ರೂಪಾಯಿ ಫಸ್ಟ್ ಪೇಮೆಂಟ್, 1000 ರೂಪಾಯಿ. ಆಮೇಲೆ ಇನ್ಸ್ಟಾಲ್ಮೆಂಟ್ ಕೊಡ್ಬೋದು. ಮತ್ತೆ ಇನ್ಸ್ಟಾಲ್ಮೆಂಟ್ 3600 ರೂಪಾಯಿ ಒಂದು ತಿಂಗಳು ಇರುತ್ತೆ, 3600 ರೂಪಾಯಿ ಇನ್ನೊಂದು ತಿಂಗಳು ಇರುತ್ತೆ, ಮತ್ತೆ ಲಾಸ್ಟ್ 3600 ರೂಪಾಯಿ ಇರುತ್ತೆ ಲಾಸ್ಟ್. ಆಮೇಲೆ ಎಲ್ಲರಿಗೂ ಸರ್ಟಿಫಿಕೇಟ್ ಸಹ ಇಶ್ಯೂ ಮಾಡ್ತೀನಿ. ನೀವು ಇದನ್ನ ಸಂಖ್ಯಾಶಾಸ್ತ್ರ ವೃತ್ತಿ ಜೀವನ ಸಹ ಮಾಡ್ಬೋದು. ಇಷ್ಟು ಅದ್ಭುತವಾಗಿದೆ. ಒತ್ತಾಯಪೂರ್ವಕ ಯಾರಿಗೆಲ್ಲ ಯಾರಿಗೇನ ಇಂಟ್ರೆಸ್ಟ್ ಇದ್ರೆ ಮಾತ್ರನೇ ಮೇಡಮ್ ಅವ್ರದ್ದೊಂದು ನಂಬರ್ ಕೊಡ್ತೀನಿ, ಇಲ್ಲ ನನಗಾದ್ರೂ ಪರ್ಸನಲ್ ಕಾಂಟ್ಯಾಕ್ಟ್ ಮಾಡಿ ಮೇಡಮ್ ನಂಬರ್ ಕೊಡ್ತೀನಿ. ಅದಕ್ಕೆ 1000 ರೂಪಾಯಿ ಪೇಮೆಂಟ್ ಮಾಡ್ಬಿಟ್ರೆ ನಿಮ್ಮ ಸೀಟು ಕನ್ಫರ್ಮ್ ಮಾಡ್ತೀವಿ. ಲಿಮಿಟೆಡ್ ಸೀಟ್ಸ್ ಅಂದ್ರೆ ಲಿಮಿಟೆಡ್ ಸೀಟ್ಸ್ ಆ ಟೈಪ್ ಏನಿಲ್ಲ. ನಮಗೆ 10 ಜನ ಬಂದ್ರು ಅಕ್ಸೆಪ್ಟ್ ಮಾಡ್ತೀವಿ, 20 ಜನ ಬಂದ್ರು ಅಕ್ಸೆಪ್ಟ್ ಮಾಡ್ತೀವಿ. ಓನಾ ಒಂದೇ ಲಿಮಿಟ್ ಇಲ್ಲ, ಬರ್ಬೇಕು ಇಷ್ಟೇ ಇದು ಕೂಡ ಇಲ್ಲ ನಿಮಗೆ. ಏನಪ್ಪಾ ಅಂತ ಹೇಳಿದ್ರೆ ಇಷ್ಟೇ ಜನ ಬರ್ಬೇಕು ಇಷ್ಟೇ ಬರ್ಬೇಕು ಅಂಬೋದು ಸಹ ಇರಂಗಿಲ್ಲ. ಓನಾ ಇದು ನೀವು ಇದನ್ನ ಕಲ್ತು ಬಿಟ್ರೆ ನಿಮ್ಮ ಲೈಫ್ ಅಲ್ಲಿ ಪ್ರತಿಯೊಂದನ್ನು ಸಹ ನಿಮ್ಗೆ ಬಹಳಷ್ಟು ಅನುಕೂಲ ಬಂದ್ಬಿಡುತ್ತೆ. ಆಮೇಲೆ ಲಾಸ್ಟ್ನೇದು ಏನಪ್ಪಾ ಅಂದ್ರೆ ಇದು ಆದ್ಮೇಲೆ ನಿಮಗೆ ನಾನು ಕೊಟ್ಟಿದ್ದೇನಪ್ಪ ಅಂತ ಹೇಳಿ ಹೆಸರುಗಳು, ಹೆಸರು ಹೇಳಿದ್ದೆ, ಹೆಸರುದು ಏನೇ ಯಾವ ರೀತಿ ನಾನು ಕಾಣ್ತೀನಿ ಅಂತೇಳಿ. ಓನಾ ಒಂದೇ ನಿಮಿಷ ಶೇರ್ ಮಾಡ್ಬಿಡ್ತೀನಿ ಹೆಸರುದು, ಯಾರ್ಯಾರ್ದು ಹೆಸರು ಯಾವ ಯಾವ ರೀತಿ.